ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ 2 ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ 2 ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನ. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸರಿಯಾಗಿ ಜಜ್ಕೊಂಡ್ರೆ ಮಾತ್ರ ರಸ ಹಿಂಡೋಕೆ ಬರುತ್ತೆ. ಮತ್ತು ತುಂಬ ಬಾಡಿ ಹೋಗಿರೋ ವೀಳ್ಯದೆಲೆ ಆದರೂ ಕೂಡ ರಸ ಅಷ್ಟೊಂದು ಬರೋದಿಲ್ಲ. ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು ಇದನ್ನೀಗ. ಇದೀಗ ಸೈಡೆಲ್ಲ ಕಪ್ ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. 1 ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, 1 ಸ್ಪೂನ್ ಈರುಳ್ಳಿ ರಸ, ಹಾಗೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ 3 ಸಾರಿ ಈ ಥರ ಮಾಡಿ ಕುಡಿಸ್ಬೋದು ತುಂಬ ಕೆಮ್ಮಿದ್ರೆ. ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಂದರೆ ದಿನಕ್ಕೆ 1 ಅಥವಾ 2 ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ, ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. Thank you.